ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ ಅಂತಾರಲ್ಲ, ಹೆಚ್ಚಿನವ್ರಿಗೆ ಗೊತ್ತಿದೆ. ಡಯಾಬಿಟಿಸನ್ನ ಕಂಟ್ರೋಲ್ ಮಾಡದೇ ಇದ್ದರೆ ಡಯಾಬಿಟಿಕ್ ರೆಟಿನೋಪತಿ ಅಂತಾಗುತ್ತೆ, ಕಣ್ಣಿನ ತೊಂದರೆಗಳು ಶುರುವಾಗುತ್ತೆ, ಚರ್ಮದ ತೊಂದರೆಗಳು, ಬೇರೆ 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 ಥರದ ಚರ್ಮದ ಅಲರ್ಜಿಗಳಾಗುತ್ತೆ. ಈ ಥರದ್ದು ನೀವು ಗುಣಪಡಿಸ್ಕೊಬೋದು. ನ್ಯಾಚುರಲ್ ಎಕ್ಸ್, ನಮ್ಮ HAV natural X ತೊಗೊಂಡ್ರೆ ಈ ಥರದ ಕಾಯಿಲೆಗಳು ಗುಣಮುಖ ಆಗುತ್ತೆ. ಮತ್ತು ನಮ್ಮ ಲೈಫ್ ಎಟ್ ನೇಚರ್ಲಿ ಇನ್ನೊಂದಷ್ಟು ಔಷಧಿ ಇದೆ, ಶುಗರ್ ನಾರ್ಮಲ್ ಎಕ್ಸ್ ಮತ್ತು ಶುಗರ್ ಬ್ಯಾಲೆನ್ಸ್ ಎಕ್ಸ್ ಅಂತ ಒಂದು ಮಾತ್ರೆ ರೂಪದಲ್ಲಿ, ಒಂದು ಪೌಡರ್ ರೂಪದಲ್ಲಿದೆ. ಈ ಔಷಧಿಗಳು ಏನು ಮಾಡುತ್ತಪ್ಪ ಇವ್ರ ಹತ್ರ ಸಿಗೋ ಔಷಧಿ ಅಂತ ನೀವು ಕೇಳ್ಬೋದು. ಆದರೆ ಒಂದು ಶುಗರ್ ಬ್ಯಾಲೆನ್ಸ್ ಎಕ್ಸ್ನಲ್ಲಿ ಏಕನಾಯಕ ಎಲೆ ಅಂದರೆ ಸಪ್ತಚಕ್ರ, ನೀವು ನೋಡಿ ನಮ್ಮ ಲೈಫ್ ಎಟ್ ನೇಚರ್ಲಿ ಸಪ್ತಚಕ್ರ ಅಂತ ಒಂದು ವಿಡಿಯೋ ಇದೆ. ಆ ವಿಡಿಯೋ ನೋಡಿ, ಎಂಥ ಅದ್ಭುತ ಸಸ್ಯ ಸಪ್ತಚಕ್ರ ಅಂತ. ಆ ಸಸ್ಯದ ಎಲೆಯ ಚೂರ್ಣ ಇರುತ್ತೆ, ಜೊತೆಗೆ ನೆಲ್ಲಿಕಾಯಿ ಪುಡಿ ಇರುತ್ತೆ, ಅರಿಶಿಣದ ಪೌಡರ್ ಇರುತ್ತೆ, ದಾಲ್ಚಿನ್ನಿ ಸಿನಮನ್ ಆ ಪೌಡರ್ ಇರುತ್ತೆ. ಈ ಥರ ಇನ್ನೊಂದಷ್ಟು ಮೂಲಿಕೆಗಳು ಹಾಕಿ ತಯಾರು ಮಾಡಿದ.